ನಮಸ್ಕಾರ ವೀಕ್ಷಕರೇ. ಸರ್, ಈಗ ಆತ್ಮಗಳಿಗೆ ಆಲ್ಮೋಸ್ಟ್ ನೀವೇ ಕಾನ್ಸೆಪ್ಟ್ ಬೇರೆ ಇದೆ ನಿಮ್ಮದು, ಬಟ್ ಆತ್ಮಗಳಲ್ಲಿ ಕೆಲವೊಂದಷ್ಟು ನಿಮಗೆ ಅನುಭವಗಳಾಗಿದೆ ಅಂತ ಹೇಳಿದ್ರಿ. ಆತ್ಮಗಳ ವಿಚಾರನೂ ಒಂದಷ್ಟು ಮಾತಾಡಿಸ್ಬೇಕು ನಮ್ಮ ವೀಕ್ಷಕರ ಮುಂದೆ ಅಂತ. ಯಾಕಂದರೆ devva ಅದೇ ಬೇರೆ, ಆತ್ಮ ಅದೇ ಬೇರೆ ಅನ್ನೋ ಒಂದು ವಿಚಾರನ ನೀವು ಹೇಳ್ತಾ ಇದ್ದೀರಿ. ಸೊ ಅದನ್ನು ಬಿಡಿಸಿ ತಿಳಿಸಿ ಸರ್.
ಸರ್, ಇಲ್ಲಿ ನೋಡಿ, ಈ ಪಾಸಿಟಿವ್ ನೆಗೆಟಿವ್ ಅನ್ನೋದು ಆತ್ಮ ನಿಮ್ಗೆ ಹೇಳಿದ್ದೆ, ಇನ್ನೊಂದು ಸತಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ.
ಹ್ಞೂ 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 ಹ್ಞೂ
ಪಾಸಿಟಿವ್ ಆತ್ಮಗೆ ಏಳು ಚಕ್ರಾಸ್ ಇರುತ್ತೆ, ಆಯ್ತಾ? ಇದಕ್ಕೆ ಟೈಟ್ಲೆಲ್ಲ ಕೊಡಬಾರ್ದು, devva ಗಿವ ಅಂತೆಲ್ಲ ಕೊಡಬಾರ್ದು.
ಓಕೆ ಓಕೆ
ಏನಕ್ಕೆ ಇದನ್ನು ಹೇಳ್ತೀನಿ ಅನ್ನೋದಕ್ಕೆ ನೆಕ್ಸ್ಟ್ ಹೇಳೋದಕ್ಕೆ ಸಬ್ಜೆಕ್ಟ್ಗೆ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ
ಈ ನೆಗೆಟಿವ್ ಆತ್ಮ ಅಂದರೆ ಅದು ಇವಾಗ ನೋಡಿ, ನಾವು ಯಾವ ಜನ್ಮ ಎತ್ಕೊಂಡಿದ್ದೀವಿ ಆ ಜನ್ಮದ್ದು ಅಂದರೆ ಮನುಷ್ಯನ ಜನ್ಮ ಎತ್ಕೊಂಡಿದ್ರೆ ಮನುಷ್ಯನ ಆತ್ಮ ಥರ ಇರುತ್ತೆ.
ಹ್ಞೂ ಹ್ಞೂ
ಅದು ಸೇಮ್ ಡಿಟ್ಟೋ ನಮ್ಮದೇ ರೂಪ ಇರುತ್ತೆ, ಆಯ್ತಾ?
ಹ್ಞೂ
ಈ ಪಾಸಿಟಿವ್ ಆತ್ಮಗೆ ರೂಪ ಇರಲ್ಲ.
ಹ್ಞೂ
ರೂಪ ತೋರಿಸು ನೀನು ಇಂಥವ್ರದ್ದು ಅಂದರೆ ತೋರಿಸುತ್ತೆ.
ಹಾಂ
ಈ ನೆಗೆಟಿವ್ ಆತ್ಮಗೆ ಈಗಿನ ಪ್ರೆಸೆಂಟ್ದು ತೋರಿಸುತ್ತೆ, ಹಳೆ ಜನ್ಮದ್ದು ತೋರಿಸೋ ರೂಪ ಅಂದರೆ ತೋರಿಸಲ್ಲ, ಆಯ್ತಾ?
ಹ್ಞೂ ಹ್ಞೂ
ಅದು ಕಪ್ಪಗೊಂದು ಶ್ಯಾಡೋ. ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಆತ್ಮ ಇದ್ದರೆ ಇದು ಟ್ವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಪ್ರಾಣಿ ಪಕ್ಷಿ ಹುಳಗಳದು ಎಲ್ಲನೂ ಒಂದೇ ಥರ ಇರುತ್ತೆ ಆತ್ಮ,
ಹ್ಞೂ ಸೇಮ್ ಹ್ಞೂ
ಸೇಮ್ ಏನಿಲ್ಲ. ಮತ್ತು ಸತ್ತಿರೋ ಆತ್ಮಗೆ ನೀವು devva ಅಂತ ಟೈಟ್ಲ್ ಕೊಡಬೇಡಿ.
ಹ್ಞೂ ಹ್ಞೂ ಹ್ಞೂ
devva ಸಪ್ರೇಟು, ಅದು ಯಾವುದೋ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಕ್ರಿಯೇಟ್ ಮಾಡೋ ಅಂಥದ್ದೇ, ಅದು ಬೇರೆ ಥರ ಇದೆ ರೂಪ.
ಓಕೆ.
ಮನುಷ್ಯರ ಆತ್ಮಕ್ಕೆ ಬರೀ ಆತ್ಮ, ಆಮೇಲೆ ಅದಕ್ಕೆ ಪವರ್ಸ್ ಇರಲ್ಲ.
ಹ್ಞೂ ಹ್ಞೂ
ಇವಾಗ ಸತ್ತೋಗಿದ ತಕ್ಷಣ ಓ ಇವನಿಗೆ ಪವರ್ಸ್ ಬಂದ್ಬಿಡ್ತು, ಮೈ ಮೇಲೆ ಬಂದ್ಬಿಟ್ಟ, ಏನೋ ಮಾತಾಡ್ಬಿಡ್ತಾನೆ, ಅದೆಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ತಿಳುವಳಿಕೆ, ಅದು ತಪ್ಪದು, ಆಯ್ತಾ?
ಓಕೆ.
ಸತ್ತಿರೋ ಆತ್ಮಗಳು ಬರೀ ಆತ್ಮ ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕೆ ಆತ್ಮ ಶಾಂತಿ ಆಗಿರಲಿ ಆಗದೇ ಇರಲಿ ಒಂದೇ.
ಹ್ಞೂ
ನೋಡಿ, ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್, ಇದು ನಿಮಗೆ ಜನಕ್ಕೆ ಸಖತ್ತಾಗಿ ಮುಟ್ಟುತ್ತಿದೋ ನೋಡಿ.
ಹ್ಞೂ ಹ್ಞೂ
ಒಬ್ಬರು ಮನೆಗೆ vastu ಮಾಡೋಕ್ಕೆ ಹೋಗಿದ್ದೀನಿ, ಎದುರುಗಡೆ ಮನೆಯವ್ರು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನೋಡ್ತಾ ನೋಡ್ತಾ ಯಪ್ಪ ಡೈರೆಕ್ಟಾಗಿ ಬಂದ್ಬಿಡೋಣ ಹತ್ರ ಬಂದ್ಬಿಟ್ಟು, ಸರ್ ಏನು ಮಾಡ್ತಾಯಿದ್ದೀರಾ?
ಹ್ಞೂ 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 ಹ್ಞೂ
vastu ಮಾಡ್ತಿದ್ದೀನಿ. ಇನ್ನೇನನ್ನು ಮಾಡ್ತೀರಾ? ನಾನು ನನ್ನ ಸಬ್ಜೆಕ್ಟೆಲ್ಲ ಹೇಳಿದೆ, ಶಾಪ ಕರ್ಮ ತೆಗೆಯೋದು, ಬ್ಲ್ಯಾಕ್ ಮ್ಯಾಜಿಕ್ ಅದಿದ್ರೆ ಎಲ್ಲ ಹೇಳಿದೆ. ಸರ್ ನನಗೊಂದು ಸಮಸ್ಯೆ ಐತೆ, ನೋಡ್ತೀರಾ? ಏನು ಅಂದರೆ ನನ್ನ ಮಗಳಿಗೆ ಎಂಟು ತಿಂಗಳಿಂದ ಕೆಮ್ಮಿದೆ,
ಹ್ಞೂ ಹ್ಞೂ
ಅಷ್ಟೇ ತಾನೇ ನೋಡೋಣ ಅಂತ.
ಹ್ಞೂ
ಅಲ್ಲಿ ಹೋಗಿ ಅವರ ತಾಯಿನ ಹಿಪ್ನೋಟೈಸ್ ಮಾಡಿ ಈ ಮಗುದ ಆತ್ಮನ ತಾಯಿ ಮೇಲೆ ಮಾತಾಡಿಸ್ತೀವಿ.
ಹ್ಞೂ ಓಕೆ.
ಆ ಮಗು ಮಾತಾಡುತ್ತೆ.
ಹ್ಞೂ ಹ್ಞೂ
ಎದೆ ಭಾಗದಲ್ಲಿ ಒಂದು ಕಪ್ಪು ಗುಂಡೆ ತಿರುಗ್ತಾ ಐತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನು ಟ್ಯಾಪ್ ಮಾಡಿ ಕೇಳ್ತೀವಿ, ಏನು ಅಂತಂದರೆ ನಾನು ಒಂದು ಇರುವೆ ಆತ್ಮ, ಆಯ್ತಾ?
ಇರುವೆ ಓಕೆ.
ಸರಿ, ಏನು ಮಾಡೈತೆ ಇದು, ಒಂದು ಮರದಿಂದ ಇಳಿದು ಅವ್ರ ಮನೆಗೆ ಒಳಗೆ ಬರುತ್ತೆ.
ಹಾಂ
ಈ ಮಗು ಹೊಸ್ಲತ್ರ ಕೂತ್ಕೊಂಡು ಇಸಕ್ಬಿಟ್ಟಿದೆ. ಇಸ್ಕಿದ ತಕ್ಷಣ ಅದರ ಆತ್ಮ ಆಚೆ ಬಂದಿದೆ.
ಹಾಂ
ಏನು ಮಾಡಬೇಕು ಗೊತ್ತಿಲ್ಲ, ಗಬಕ್ಕಂತ ಒಳಗೆ ಸೇರ್ಕೊಂಡ್ಬಿಟ್ಟಿದೆ.
ಓಕೆ. ಹ್ಞೂ ಹ್ಞೂ
ಎದೆ ಭಾಗದಲ್ಲಿ ಕೂತ್ಕೊಂಡಿದೆ.
ಆತ್ಮನೇ ಹೇಳ್ತೈತೆ, ಈ ಹುಡುಗಿ ನೆಗೆಟಿವ್ ಆಗಿರೋದ್ರಿಂದ ಇವಳು ನನ್ನ ಎಳೆದು ಬಿಟ್ಟಿದ್ದಾಳೆ, ಎದೆ ಭಾಗದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಆಚೆ ಬರೋಕ್ಕಾಗ್ತಿಲ್ಲ, ಬ್ಲಾಕ್ ಆಗಿಬಿಟ್ಟಿದೆ, ನೀವು ದಯವಿಟ್ಟು ನನ್ನ ಆಚೆ ತೆಗೀರಿ, ಆ ಮಗುಗೆ ಕೆಮ್ಮು ವಾಸಿ ಆಗುತ್ತೆ.
ಹ್ಞೂ ಬ್ಲ್ಯಾಕ್ ಆಗಿತ್ತಲ್ಲಿ, ಹ್ಞೂ ಹ್ಞೂ ಹ್ಞೂ
ಯಾವುದೋ ಇರುವೆ ಆತ್ಮ ಮಾತಾಡ್ತಿರೋದು.
ಓಕೆ. ಹಾಂ.
ಸರಿ, ಆ ಇರುವೆ ಆತ್ಮ ನನ್ನ ನೋಡಿದ ತಕ್ಷಣ ನನ್ನಲ್ಲಿ ಏನೋ ಒಂದು ಸ್ಪೆಷಲ್ ಎನರ್ಜಿನ ನೋಡ್ತು.
ಹ್ಞೂ ಹ್ಞೂ
ಸರ್ ಒಂದು ಕೆಲಸ ಮಾಡಿ, ನೀವು ನನ್ನ ಆತ್ಮನ ಶಾಂತಿ ಮಾಡೋಂಗಿದ್ರೆ ಮಹಾಲಕ್ಷ್ಮಿ ಅಮ್ಮನೇ ಬಂದು ಆತ್ಮ ಶಾಂತಿ ಮಾಡಬೇಕು ನನಗೆ.
ಹ್ಞೂ
ಇದು ಹೆಂಗೈತೆ ನೋಡಿ ಕಾನ್ಸೆಪ್ಟು
ಸೂಪರ್.
ಸರ್. ನೋಡಿ ಆಯಿತು, ಯಾಕಪ್ಪ ಮಹಾಲಕ್ಷ್ಮಿ ಅಮ್ಮನೇ ಬರಬೇಕಂದ್ರೆ ಸರ್, ಇದಕ್ಕೆ ಮುಂಚೆ ನಾನೊಬ್ಬ ಅರ್ಚಕ
ಆ ಇರುವೆ ಓಕೆ.
ಲಕ್ಷ್ಮೀ ದೇವಸ್ಥಾನದಲ್ಲಿ. ನಾನು ಇರುವೆ ಬಂದು ಲಕ್ಷ್ಮೀ ಸ್ವರೂಪ ಅಂತ ಅದಕ್ಕೆ ದಿನ ಸಕ್ಕರೆ ಹಾಕ್ತಿದ್ದೆ.
ಹ್ಞೂ ಹ್ಞೂ
ಸಕ್ಕರೆ ಹಾಕ್ತಾ ಹಾಕ್ತಾ ನನಗೆ ಇರುವೆ ಮೇಲೆ ಒಂದು ಬಂತು.
ಪ್ರೇಮ ಬಂತು ಹ್ಞೂ
ಅದಕ್ಕೆ ನನಗೆ ನನ್ನ ಆತ್ಮ ಬಂದು ಇರುವೆ ಜನ್ಮ ಎತ್ಕೊಂಡಿದೆ, ನಾನು ಜಾಸ್ತಿ ಆಸೆ ಬಿದ್ದಿದ್ದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸರಿನಪ್ಪ, ಇವಾಗ ಆತ್ಮನ ಶಾಂತಿ ಮಾಡ್ತೀವಿ, ಎಲ್ಲಿಗೆ ಹೋಗ್ತೀಯ ಅಂದರೆ, ಸರ್ ನನಗೆ ಮೈನಾ ಆಗಬೇಕು. ಏನಕ್ಕೆ ಅಂದರೆ, ಸರ್ ನಾನು ಮರದ ಮೇಲೆ ಕೂತ್ಕೊಂಡು ದಿನಾ ಪಕ್ಷಿ ಕೂಗೋದನ್ನು ನೋಡ್ತಿದ್ದೆ, ನನಗೆ ಇವಾಗ ಮೈನಾ ಆಗಬೇಕು ಅನ್ನೋ ಆಸೆ ಆಗಿದೆ, ಮಹಾಲಕ್ಷ್ಮಿ ಅಮ್ಮನ ಕರೆಸಿ ನನ್ನ ಆತ್ಮನ ಶಾಂತಿ ಮಾಡಿ ಮೈನಾ ಒಳಗಡೆ ಸೇರ್ಸೋದಕ್ಕೆ ಹೇಳಿ ಅವನು.
ಹ್ಞೂ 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 ಹ್ಞೂ
ಇವಾಗ ನೋಡಿ, ಇರುವೆ ಆತ್ಮ ಹೋಗಿ, ಮನುಷ್ಯನ ಆತ್ಮ ಹೋಗಿ, ಮೈನಾ ಆತ್ಮ.
ಹ್ಞೂ ಆಯಿತು. ಸೊ ಆಸೆ ಪಡ್ತಾ ಇದೆ.
ಸರ್ ಇದೊಂದೇ ಅಲ್ಲ ನೋಡಿ, ಇವಾಗ ಆತ್ಮ ಮಲ್ಟಿಪಲಾಗಿ ಜನ್ಮ ಎತ್ಕೊಳ್ಳುತ್ತೆ, ಅದು ಗೊತ್ತಾ?
ಹ್ಞೂ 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 ಹ್ಞೂ
ಇವಾಗ ನೀವು ಅರವಿಂದಾಗಿ ಮನುಷ್ಯನಾಗಿ ತೊಗೊಂಡಿದ್ರ, ನಿಮ್ಮ ಆತ್ಮ ಬಂದು ಇನ್ನೊಂದು ಪ್ರಾಣಿ ಪಕ್ಷಿನ ತೊಗೊಂಡಿರುತ್ತೆ, ಅದು ಗೊತ್ತಾ?
ಹೌದು. ಹ್ಞೂ ಹ್ಞೂ ಸೊ ಹಿಂಗೂ ಆಗುತ್ತೆ. ಹ್ಞೂ
ಯಾಕಂದರೆ ನೋಡಿ, ನೀವು ಏನು ಆಸೆ ಬೀಳ್ತೀರಿ ಅದು ಮಲ್ಟಿಪಲ್ ಆಗಿ ಆಚೆ ಬರುತ್ತೆ.
ಹ್ಞೂ ಓಕೆ. ಹ್ಞೂ
ಇವಾಗ ನೋಡಿ, ರಾಮಾಯಣ ನಡೆಯೋ ಟೈಮಲ್ಲಿ ಪರಶುರಾಮನೂ ಇದ್ದರು, ಶ್ರೀರಾಮನೂ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಸರ್ ಎರಡಾತ್ಮ?
ಸೊ ಕ್ಯಾರೆಕ್ಟರ್ಗಳು ಚೇಂಜಸ್ ಆಯ್ತಲ್ಲಿ. ಸೇಮ್ ದೈವದ್ದೇ ಒಂದೇ ಒಂದು.
ಹಾಂ, ಒಂದೇ ಆತ್ಮದ ಎರಡು ಬಾಡಿ ಬಂತಲ್ವಿ, ಸೇಮ್ ಅದೇ ರೀತಿಯೇ ನಮ್ಮ ಆತ್ಮನೂ ಯಾವ ಥರ ಆಸೆ ಬೀಳುತ್ತೋ ಅದು ಮಲ್ಟಿಪಲ್ ಆಗಿ ಆಚೆ ಬರುತ್ತೆ ಸರ್ ಅದು.
ಹೌದು, ಬಂತು. ಹ್ಞೂ ಹ್ಞೂ
ಸೊ ಅದರದ್ದು ಆಸೆನ ಪೂರೈಸ್ಕೊಳ್ಳುತ್ತೆ ಅದು, ಆಯ್ತಾ?
ಹ್ಞೂ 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 ಹೌದು,
ಸೊ ಈ ರೀತಿ ಈ ಟ್ವಿನ್ಸ್ ಇರ್ತಾರಲ್ಲ, ಎರಡು ದೇಹ ಒಂದೇ ಆತ್ಮ,
ಅವ್ರಿಗೆ ಓಕೆ. ಹಾಂ.
ಸೇಮ್ ಹಂಗೇನೆ ಅದು ಟ್ವಿನ್ಸ್ ಆಗಿ ಬಂದಿರುತ್ತೆ. ನಾವು ಎಷ್ಟೊಂದು ಸತಿ ಹಿಪ್ನೋಟೈಸ್ ಮಾಡಿದಾಗ, ಸೋಲ್ಗಳು ಚೆಕ್ ಮಾಡಿದಾಗ ಅಲ್ಲಿ ನೀಟಾಗಿ ಸಿಕ್ಕಾಕ್ಕೊಳ್ಳುತ್ತೆ.
ಹ್ಞೂ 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 ಗೊತ್ತಾಗುತ್ತೆ.
ಆವಾಗಲೇ ನಮ್ಗೆ ಇವೆಲ್ಲ ಜಾಸ್ತಿ. ಆವಾಗ ನಾವು ಇದು ಈ ಸಬ್ಜೆಕ್ಟ್ನ ಇಟ್ಕೊಂಡು ನಾವು ದೇವ್ರ ಹತ್ರ ಮಾತುಕತೆ ಇದ್ದಾಗ ಅವ್ರು ಹೇಳ್ತಾರೆ, ಹೌದು ಈ ರೀತಿಯೇ ನಡೆಯೋದು, ಮತ್ತು ಶ್ರೀರಾಮಚಂದ್ರ ಎರಡು ಜನ್ಮ ಎತ್ಕೊಂಡಿಲ್ವ, ಅದೇ ರೀತಿ ಆತ್ಮಗಳು ತಗೊಳುತ್ತೆ.
ಹ್ಞೂ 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 ಹ್ಞೂ
ಇವಾಗ ನೀನು ಮನುಷ್ಯನಾಗಿರ್ಬೋದು, ನಿಂದೇ ಆತ್ಮ ಇನ್ನೊಂದು ಕಡೆ ಪ್ರಾಣಿ ಆಗಿರ್ಬೋದು, ಸೇಮ್ ಆತ್ಮ ಮಲ್ಟಿಪಲ್ ಆಗಿ ಆಚೆ ಬರುತ್ತೆ ಸರ್ ಅದು.
ಸೇಮ್ ಆತ್ಮ ಈಗಲೇ ಪ್ರೆಸೆಂಟ್ ಟೈಮಲ್ಲಿ ಕೂಡ. ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ ನೀವು, ಇವಾಗ ಈ ಜನ್ಮದಲ್ಲಿ ಮನುಷ್ಯನಾಗೂ ಮುಂದೆ ನೀವು ಜನ್ಮದಲ್ಲಿ ಮನುಷ್ಯನಾಗೂ ಇರಬೇಕು, ಯಾವ್ದಾನ ಪ್ರಾಣಿನೂ ಆಗಬೇಕಂತ ಪ್ರಾಣಿ ಮೇಲೆ ಆಸೆ ಇದ್ದರೆ ಎಕ್ಸ್ಪೈರ್ ಆದಾಗ ಅದು ಆಚೆ ಬರುತ್ತೆ, ಎರಡಾಗುತ್ತೆ,
ಹ್ಞೂ ಹ್ಞೂ ಸೊ ಸಿಂಗಲ್ ಇರೋದು ಡಬಲ್ ಆಯಿತು.
ಡಬಲ್ ಆಗಿ ಅದು ಹೋಗಿ ಎತ್ಕೊಳ್ಳುತ್ತೆ.
ಹ್ಞೂ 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 ಓಕೆ.
ನನಗೂ ಈ ಕಾನ್ಸೆಪ್ಟ್ ಗೊತ್ತಿರಲಿಲ್ಲ, ಆಮೇಲೆ ಆಮೇಲೆ ಗೊತ್ತಾಗಿದ್ದು,
<laughs> ಸೊ ಇದು ನಡೀತಾ ಇದೆ, ಬಟ್ ಇದು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ ಇದು ಜನಗಳಿಗೆ.
ಹ್ಞೂ
ಇವಾಗ ನಾನು ಇದೆಲ್ಲ ನೋಡೋದ್ರಿಂದ ಇವಾಗ ಅವರಿಗೆ ಗೊತ್ತಾಗ್ತಾ ಇರುತ್ತೆ.
ಹ್ಞೂ ಸೊ ಹೇಳಿದಾಗ ಓಕೆ, ಇದಿರುತ್ತೆ.
ಹೇಳಿದಾಗ ಸಬ್ಜೆಕ್ಟ್, ಯಾಕಂದರೆ ಕಣ್ಣು ಕಾಣೋದು ಸತ್ಯ ಏನೇನೋ ನಡೀತಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ನಾನು ಎಷ್ಟೋ ವಿದ್ಯೆಗಳು ಈ ರೀತಿಯೇ ತಿಳ್ಕೊಂಡಿದ್ದು, ಇಲ್ಲಾಂದರೆ ಇದು ಹಂಗಂಗೆ ಮುಚ್ಚೋಗಿರೋದು, ಗೊತ್ತಾಗ್ತಾರಲ್ಲ.
ಹ್ಞೂ ಹ್ಞೂ ಗೊತ್ತಾಗ್ತಾ ಇರಲಿಲ್ಲ.
ಈ ಸಬ್ಜೆಕ್ಟ್ ಗೊತ್ತಾಗಿದ್ಮೇಲೆ ಇವಾಗ ಜನಕ್ಕೆ ನಾನು ಮುಡಿಸಿ ಹೇಳ್ತಿದ್ದೀನಿ ಇವಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಈ ಆತ್ಮಗಳಲ್ಲಿ ಈ ರೀತಿ ಎಲ್ಲ ಇರುತ್ತೆ. ಮತ್ತು ಮನುಷ್ಯರಾತ್ಮೆಗೆ ಯಾವತ್ತೂ, ಮನುಷ್ಯರಲ್ಲ ಯಾವುದೇ ಒಂದು ಆತ್ಮಗೂ ದೇವ ಅಂತ ಕೊಡಬಾರ್ದು.
ಹ್ಞೂ
ಸತ್ತಿರಲಿ ಬದುಕಿರಲಿ
ಹ್ಞೂ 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 ಆತ್ಮ ಹ್ಞೂ
ಆತ್ಮ ಅಷ್ಟೇ. ಇವಾಗ ನಿಮ್ಮ ದೇಹದಲ್ಲೂ ಅದೇ ಆತ್ಮ ಇದೆ, ಆಚೆ ಬಂದಮೇಲೆ ಬಾಡಿ ಇಲ್ಲ, ಸೇಮ್ ಅದಕ್ಕೆ ಒಂದೇ ಆತ್ಮನೇ ಹೆಸ್ರೇನೆ.
ಹ್ಞೂ ಹ್ಞೂ
ಯಾಕೆ ಅದಕ್ಕೆ ದೆವ್ವ ಅಂತ ಕೊಡ್ತೀರಿ?
ಹ್ಞೂ ಸೊ ನೀವು ಹೇಳಿದ್ರಿ ಲಾಸ್ಟ್ ಎಪಿಸೋಡಲ್ಲಿ, ಸತ್ ಹನ್ನೊಂದು ದಿನ ಆದಮೇಲೆ ದೇಹ ಯಾವುದೋ ಒಂದು ಆತ್ಮ ಆತ್ಮ ಆಚೆ ಬಂದಿರುತ್ತೆ, ಹನ್ನೊಂದು ದಿನ ಸುತ್ತಾಡುತ್ತೆ, ಅದಕ್ಕೇನು ದೇಹ ಇರಲ್ಲ, ಹನ್ನೊಂದು ದಿನ ಆದಮೇಲೆ ಒಂದು ದೇಹ ತಗೊಳ್ಳುತ್ತೆ ಅಂತ.
ಹ್ಞೂ
ಅದು ಯಾವ ಥರದ ದೇಹ ತಗೊಂತಾರೆ?
ಸರ್, ಅದು ಬೇರೆ ಥರ ಇರುತ್ತೆ ಸರ್. ಅದು ನೋಡಿ, ಇವಾಗ ಸತ್ತಿರೋ ಆತ್ಮಗೆ ನೀವು ಎಷ್ಟೇ ಹೊಡೆದ್ರು ಬಡಿದ್ರು ನೋವಾಗಲ್ಲ.
ಹ್ಞೂ
ಸತ್ತ ಮೇಲೆ ಆತ್ಮ ಪನಿಷ್ಮೆಂಟ್ಗಂತ ಹೋಗುತ್ತೆ, ಅಲ್ಲಿ ಅವ್ರು ಕೊಡೋ ಪನಿಷ್ಮೆಂಟ್ನ ತೊಗೊಳುತ್ತೆ, ಅವಾಗ ನೋವಾಗುತ್ತೆ.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಸೊ ಆ ರೀತಿ ಅದಕ್ಕಂತಲೇ ದೇಹ ಬರುತ್ತೆ. ಮತ್ತು ಇನ್ನೊಂದು ಸ ನಮ್ಮ ಸಿದ್ಧರುಗಳು ಸಮಾಧಿ ಸ್ಥಿತಿ ಹಾಗೆ ಅವರ ಆತ್ಮ ಆಚೆ ಬಂದಮೇಲೆ ಮೆಡಿಟೇಷನ್ ಮಾಡೋದ್ರ ಮುಖಾಂತರ ನಲವತ್ತೆಂಟು ದಿನದಲ್ಲಿ ತಿರುಗಿ ಅವ್ರಿಗೊಂದು ದೇಹ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ದೇಹದಲ್ಲೇ ಇವಾಗ ಯಾವುದೋ ಒಂದು ವಸ್ತುನ ಹಿಂಗೆ ತಳ್ಳಿದ್ರೆ ಬೀಳೋದು.
ಸೊ ಅಂದರೆ ಇವೆಲ್ಲ ಸೂಕ್ಷ್ಮ ಶರೀರದಲ್ಲಿ ಇರ್ತವೆ, ಸೂಕ್ಷ್ಮ ರೂಪದಲ್ಲಿ.
ಹೌದೌದೌದು ಹೌದು,
ಬಟ್ ಅವ್ರಿಗೆ ಆ ದೇಹ ತೊಗೊಂಡಾದ್ಮೇಲೆ ತಳ್ಳಕ್ಕೆ ಆಪ್ಷನ್ ಸಿಗುತ್ತಾ? ತಳ್ಳಿದ್ರೆ ಅದು ಅದು ಬೀಳುತ್ತೆ.
ಆಪ್ಷನ್ ಸಿಗುತ್ತೆ, ಆವಾಗ ಸಿಕ್ಕುತ್ತೆ,
ಹಾಂ, ಅದಕ್ಕೆ ಹನ್ನೊಂದು ದಿನ ಮೊದಲು ಸಿಗಲ್ಲ.
ಸಿಕ್ಕಲ್ಲ. ಸೊ ಹಂಗೇನೆ ಇವಾಗ ಆಲ್ಮೋಸ್ಟು ನೀವು ಇವಾಗ ಒಂದು ಲೆವೆಲಲ್ಲಿ ನಾವು ಮೆಡಿಟೇಷನ್ ಮಾಡಿದ್ವಿ, ಇವಾಗ ನಮಗೆ ದೇವ್ರು ಕಾಣಿಸ್ಕೊಂಡ್ರು ಅಂದ್ಕೊಳ್ಳಿ.
ಹ್ಞೂ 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 ಹ್ಞೂ
ಇವತ್ತು ನಾನು ಏನು ಸಂಪಾದನೆ ಮಾಡಿದ್ನೋ ಅದಕ್ಕೆ ತಕ್ಕನಾಗಿ ಆ ವೈಬ್ರೇಷನ್ಸ್ ಇರುತ್ತೆ. ಇವಾಗ ಶಿವಪ್ಪನೇ ಬಂದ್ರೆ ಅಂದ್ಕೊಳ್ಳಿ, ಎಷ್ಟು ಪರ್ಸೆಂಟ್ ಇರುತ್ತೆ?
ಹ್ಞೂ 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 ಹ್ಞೂ
ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಇರುತ್ತೆ ಆತ್ಮಗೆ. ನೆಕ್ಸ್ಟ್ ಏನು ಮಾಡ್ತಾರೆ, ಹೈಯರ್ ಲೆವೆಲ್ಗೆ ನಾನು ಮೆಡಿಟೇಷನ್ ಮಾಡಿದಾಗ ಹವಾ ಕರೆದಿರೋ ಶಿವಪ್ಪ ಬೇರೆ ಲೆವೆಲಲ್ಲಿ ಇರ್ತಾರೆ, ಅದು ಸ್ಟ್ರಾಂಗ್ ಆಗಿರ್ತೈತೆ.
ಓಕೆ, ಅಂದರೆ ನಮ್ಮ ಒಂದು ಮೆಡಿಟೇಷನ್ ಕೆಪಾಸಿಟಿಗೆ ಸಂಬಂಧಪಟ್ಟಂಗೆ ದೈವದ್ದು ಶಕ್ತಿ ಬರುತ್ತೆ.
ಮಾಡ್ತಾ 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 ಅವ್ರದ್ದು ದೈವಶಕ್ತಿಗಳದ್ದು ಬೇರೆ ಬರುತ್ತೆ.
ಹ್ಞೂ ಹ್ಞೂ
ನೋಡಿ, ಇವಾಗ ಹದಿನಾಲ್ಕು ಲೋಕ ಇದೆ, ಹದಿನಾಲ್ಕು ಲೋಕದಲ್ಲೂ ಶಿವಪ್ಪ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಲೋಕದಲ್ಲೂ ಒಂದೊಂದು ಎನರ್ಜಿನಲ್ಲಿ ಇರ್ತಾರೆ.
ಹ್ಞೂ
ನಾವು ಫಸ್ಟು ಸಮಾಧಿ ಸ್ಥಿತಿಗೆ ಬಂದಾಗ ಒಂದು ಲೆವೆಲಲ್ಲಿ ಬಂದಿರ್ತೀವಿ.
ಹ್ಞೂ ಹ್ಞೂ
ತಿರ್ಗಾ ಮೆಡಿಟೇಷನ್ ಮಾಡಿ ತಿರ್ಗಾ ಸಮಾಧಿ ಸ್ಥಿತಿಗೆ ಹೋದಾಗ ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ ಅದು ಯಾವುದು ದೇವ್ರದ್ದು ಶಕ್ತಿಗಳು.
ಹ್ಞೂ ಸೊ ನಾವು ಅದನ್ನು ಅದಕ್ಕೆ ತೊಗೊಬೇಕಂದಾಗ ನಾವಿಲ್ಲಿ ರೈ ರೈಸ್ ಮಾಡ್ಕೊತ ಹೋಗ್ಬೇಕಾಗುತ್ತೆ.
ನಾವು ಎನರ್ಜಿ ಯಾವ ರೀತಿ ತೊಗೊಳ್ತೀವೋ ಆ ರೀತಿ ಅವ್ರ ಹತ್ರದಿಂದ ನಮಗೆ ಪವರ್ಸ್ ಬಂದಾಗಲೂ ಅದೇ ರೀತಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ನೀವಾಗ ಒಂದು ಇವಾಗ ನಾವು ದೇವ್ರನ್ನ ಮುಗಿದ್ವಿ ಅಂದರೆ ಅವ್ರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ಬಂದರೆ ನಮಗೆ ಪವರ್ಸ್ ಬರುತ್ತೆ ಸರ್, ಖಂಡಿತವಾಗ್ಲೂ ಬಂದೇ ಬರುತ್ತೆ ಸರ್ ಅದು.
ಏನೋ ಒಂದು ಎನರ್ಜಿ. ಹ್ಞೂ ಹ್ಞೂ ಹ್ಞೂ
ಸರ್ ಇವಾಗ ಎನರ್ಜಿ ಬಂದಿದೆ ಅನ್ನೋದಕ್ಕೆ ನಾನೊಂದು ಎಕ್ಸಾಂಪಲು ಸರ್.
ಹ್ಞೂ ಹ್ಞೂ
ನನಗೆ ಬಂದಿದೆ ಅಂದರೆ ಬೇರೆಯವ್ರಿಗೆ ಯಾಕೆ ಬರಲ್ಲ?
ಬರಬೇಕಲ್ಲ.
ಖಂಡಿತವಾಗ್ಲೂ ಬರ್ತೈತೆ.
ಹ್ಞೂ
ಸೊ ಈ ರೀತಿ. ಸೊ ಇನ್ನೊಂದು ಇವಾಗ ಆಚೆ ಯಾವುದೋ ಒಂದು ಪ್ರೇತ ಪಿಸಾಚಿ ಯಾವುದೋ ಸಿಕ್ತು ಅಂದರೆ ಫಿಸಿಕಲ್ ಬಾಡಿ ಸಮೇತ ಕಾಣಿಸಲ್ಲ ಅದು, ಅದು ಆತ್ಮನೇ.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಸೊ ಆ ಆತ್ಮಗಳೇ ಟ್ರಾನ್ಸ್ಪರೆನ್ಸಿಯಾಗಿ ಬಂದು ನಮ್ಮಲ್ಲಿ ಸೇರ್ಕೊಳ್ಳೋದು, ಫಿಸಿಕಲ್ ಬಾಡಿ ಬಂದು ಸೇರ್ಕೊಳ್ಳೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಫಿಸಿಕಲ್ ಬಾಡಿ ಹತ್ರ ನಿಂತ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ, ಯಾವುದೋ ನೆಗೆ ಎನರ್ಜಿ ಫೀಲ್ಡ್ ನೆಗೆಟಿವ್ ಆಗಿರೋದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆತ್ಮಗಳ ಹತ್ರ ನಿಂತ್ಕೊಬೋದು, ಫಿಸಿಕಲ್ ಬಾಡಿ ಇರೋವಂಥ ದೇವರೇ ಆಗಲಿ ದೆವ್ವಗಳೇ ಆಗಲಿ ತುಂಬ ಕಷ್ಟ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದರ ಎನರ್ಜಿ ವೈಸು ನಾವು ತಡೆಯಲ್ಲ.
ಹ್ಞೂ
ಸೊ ಪ್ರತಿಯೊಂದು ಕಡೆಗೂ ಆತ್ಮಗಳದೇ ನಡೆಯೋದು
ಹ್ಞೂ ಈಗ ಆತ್ಮ ಸಪ್ರೇಟ್, ಇದು ಒಂದು ರೀತಿ ನೀವು ಹೇಳ್ದಂಗೆ ಅದಕ್ಕೂ ಕೂಡ ಒಂದು ದೇಹ ಸಿಗುತ್ತೆ. ಬಟ್ ಆ ದೇಹನೂ ಸೂಕ್ಷ್ಮವಾಗಿರುತ್ತೆ, ಕಾಣಲ್ಲ. ಬಟ್ ಅದು ಇರೋ ಅದಕ್ಕೆ ಆಯಸ್ಸಿರೋವರೆಗೂ ಇಲ್ಲಿ ಇರುತ್ತೆ ಈ ಭೂಮಿಯಲ್ಲಿ.
ಖಂಡಿತವಾಗ್ಲೂ ಇರುತ್ತೆ ಸರ್.
ಬಟ್ ಈಗ devva ಅಂತ ಹೇಳಿದ್ರಿ ನೀವು, devva ಬಂದು ಫಿಸಿಕಲ್ ಬಾಡಿ ಇರುತ್ತೆ ಅದಕ್ಕೆ ಅನ್ನೋ ಥರ.
ಇಲ್ಲ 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 ಫಿಸಿಕಲ್ ಬಾಡಿ ಇರೋವಂಥ devva ಅದ್ರದ್ದು ವೈಬ್ರೇಷನ್ ಬೇರೆ ಇರುತ್ತೆ.
ಹ್ಞೂ
ನಿಮಗೆ ಫಸ್ಟ್ ಎಲ್ಲ ಕಡೆ ಕಾಣಿಸೋದು ಆತ್ಮಗಳೇ.
ಹ್ಞೂ ಹ್ಞೂ
ಇವಾಗ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಒಂದು ಆತ್ಮಗಳನ್ನ ಸೃಷ್ಟಿ ಮಾಡಿ ಅದಕ್ಕೆ ಶಕ್ತಿನ ತುಂಬ್ತಾರೆ. ಅದು ಫಿಸಿಕಲ್ ಬಾಡಿನಲ್ಲಿ ಬರಲ್ಲ, ಅದು ಆತ್ಮ ರೂಪ ಮುಖಾಂತರನೇ ಬರೋದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಸರ್, ಒಬ್ಬರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರು ಅಂದ್ಕೊಳ್ಳಿ ನೋಡಿ, ಇವಾಗ ಬ್ಲ್ಯಾಕ್ ಮ್ಯಾಜಿಕಲ್ಲಿ ಯಾವ ಥರ ಬಿಡ್ತಾರೆ ಅಂದರೆ, ಒಂದು devva, ನೆಕ್ಸ್ಟು ಪ್ರೇತ, ಅದ್ರ ನೆಕ್ಸ್ಟು ಪಿಶಾಚಿ, ಆಮೇಲೆ ಕುಟಿಚಾತ, ಆಮೇಲೆ ಬ್ರಹ್ಮ ರಾಕ್ಷಸರು, ಈ ಥರದ್ದೆಲ್ಲ ಬಿಡ್ತಾರೆ.
ಹ್ಞೂ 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 ಕುಟ್ಟಿಚಾತ, ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಒಬ್ಬರು ಫ್ಲೋ ಒಬ್ಬರ ಮೇಲೆ ಬಿಡ್ಬೇಕು ಅಂದ್ಕೊಳ್ಳಿ, ಐವತ್ತು ಲಕ್ಷ ಪ್ರೇತ್ಮ ಪ್ರೇತನ ಬಿಡ್ತಾರೆ,
ಹ್ಞೂ ಅಬ್ಬಬ್ಬ, ಅಷ್ಟು ಹ್ಞೂ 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 ಹ್ಞೂ
ಅಷ್ಟಿರುತ್ತೆ. ಎಲ್ಲ ಸಣ್ಣ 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 ಸಣ್ಣದಾಗಿ ಸೇರ್ಕೊಂಡಿರುತ್ತೆ, ಗೊತ್ತಾ? ಫುಲ್ ಒಂದೇ ಒಂದು ಪೀಸ್ ಬರೋಲ್ಲ, ಅಷ್ಟು ಮಲ್ಟಿಪಲ್ ಆಗಿ ಬಂದು ಸೇರ್ಕೊಳ್ಳುತ್ತೆ.
ಸೊ ಅವು ಸಣ್ಣ ಸಣ್ಣವಾಗಿ ಗುಂಪು.
ನಮ್ಮಲ್ಲಿ ಹೆಂಗೆ ಇದಿರುತ್ತೆ ನೋಡಿ ಟಿಶ್ಯೂಸು, ಆ ಥರ ಬಂದು ಸೇರ್ಕೊಂಡ್ಬಿಡ್ತವೆ.
ಹ್ಞೂ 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 ಹ್ಞೂ
ಸಣ್ಣ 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 ಸಣ್ಣಗೆ ಬಂದು ಸೇರಿಕೊಂಡು ಎಲ್ಲ ಕಡೆಗೆ ಲಾಕ್ ಮಾಡಿ ಹೊಡೆಯೋದು, ಆ ಥರ.
ಹ್ಞೂ ಅಂದರೆ ಇವು ಇದ್ರ ಕೆಲಸನೇ ಈ ಥರ ಬೇರೆ ಇರುತ್ತೆ.
ಬರೀ ಹಿಂಗೆ ಅವಕ್ಕೇನಿಲ್ಲ, ಏನು ಕಮಾಂಡ್ ಕೊಡ್ತಾರೋ ಅದನ್ನು ಫಾಲೋ ಮಾಡೋದು ಅಷ್ಟೇ ಕೆಲಸ.
ಹ್ಞೂ
ಇವಾಗ ಕೆಲಸದವ್ರು ಇಟ್ಕೊಂಡಂಗೆ ಇಂಥದನ್ನು ಮಾಡು ಅಂದರೆ ಅವು ಮಾಡೋದಷ್ಟೇ, ಅದು ಬಿಟ್ಟು ಇನ್ನೇನು ಮಾಡಲ್ಲ, ಮಾಡೋದಷ್ಟೇ.
ಆ ಥರ. ಹಾಂ, ಅವ್ರು ಹೇಳೋರೆ ನಾನು ಮಾಡ್ತಾಯಿದ್ದೀನಿ.
ಸೊ ಆ ರೀತಿ
ಸೊ ಅವುಗಳ್ನು ಕೂಡ ರಿಮೂವ್ ಮಾಡೋದು ನೀವು ಮಾಡ್ಬೋದು.
ಎಲ್ಲನೂ ರಿಮೂವ್ ಮಾಡ್ಬೋದು ಸರ್.
ಹ್ಞೂ ಸೂಪರ್. ಸೊ ಇದೊಂಥರ ಆತ್ಮಗಳದ್ದು ನಮಗೂ ಗೊತ್ತಿಲ್ಲದೆ ಇರೋ ಥರದ ವಿಚಾರಗಳು. ಯಾಕಂದರೆ ಒಂದೇ ಆತ್ಮ ಎರಡು ಡಬಲ್ ಆಗುತ್ತೆ, ಒಂದು ಪ್ರಾಣಿನಲ್ಲೂ ಇರುತ್ತೆ, ಒಂದು ಮನುಷ್ಯನಲ್ಲೂ ಇರುತ್ತೆ.
ಹೌದು
ಅಟ್ ಎ ಟೈಮ್ ಕೂಡ ಅದು ಕನೆಕ್ಟ್ ಇರುತ್ತೆ.
ಹೌದು
ಆಮೇಲೆ ಹನ್ನೊಂದು ದಿನ ಆದಮೇಲೆ ಒಂದು ಬಾಡಿ ಸಿಗುತ್ತೆ ಅದಕ್ಕೆ, ಅಂದರೆ ಸತ್ತು.
ಹೌದು ಸರ್.
ಸೊ ಇವೆಲ್ಲ ಗೊತ್ತಿಲ್ಲದೆ ಇದ್ದಿದ್ದು ವಿಚಾರ.
ಇನ್ನೊಂದು ಇನ್ನೊಂದು ವಿಚಾರ ಹೇಳ್ತೀನಿ ನೋಡಿ. ಈ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ತುಂಬ ನೆರಳು ಬಿಟ್ಟಿದ್ರೆ ಆ ಆತ್ಮಗಳು ಕರಪ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಆ ಆತ್ಮ ಹೆಂಗೆ ಜೀವನ ಜೀ ಇದು ಜೀವ ಕೊಡ್ತೀರಿ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ soul ರಿಪ್ಲೇಸ್ಮೆಂಟ್, ಆತ್ಮ ಹಳೆ ತೆಗೆದುಬಿಟ್ಟು ಹೊಸದು ಹಾಕೋದು.
ಹೌದಾ? ಹಾಂ, ಮಾಡ್ಬೋದು ಇದು.
ಸ ಅದೇ ಹೇಳೋದು, ಸಿದ್ಧಿ ಪುರುಷ ಆದರೆ ಸಿದ್ಧರು ವಿளைಯಾಟ ಅಂತ ತಮಿಳಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಏನು ಬೇಕಾದ್ರೂ ಆಟ ಆಡ್ಬೋದು ಸಿದ್ಧರು ಪುರುಷರಾದರೆ.
ಹ್ಞೂ
ಸರ್, ಇದನ್ನು ನೋಡಿ, ನಾನು ಸಮಾಜ ಸ್ಥಿತಿಯಲ್ಲಿ ಹೋದಾಗ ಬ್ರಹ್ಮದೇವ್ರದ್ದು ಒಂದು ಸತಿ ಮೆಡಿಟೇಷನ್ಲಿದ್ದಾಗ ಅವ್ರು ಕಾಣಿಸ್ಕೊಂಡಾಗ ಒಂದು ತ್ರಿಶೂಲ ಕೊಟ್ಟಿದ್ರು, ಒಂದಿಷ್ಟೇ ಎಷ್ಟು ಉದ್ದ ಐತೆ.
ಹ್ಞೂ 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 ಹ್ಞೂ
ಕೊಟ್ಕೊಂಡು ಕೇಳಿದೆ, ಏನು ಇದು ಇಟ್ಕೊಂಡು ಏನು ಮಾಡಲಿ, ಇಟ್ಕೊಂಡು ನೀನು ಅಂದರು.
ಹ್ಞೂ ಹ್ಞೂ
ನನಗದು ಗೊತ್ತಾಗಿಲ್ಲ, ಇಟ್ಕೊಂಡೆ.
ಹ್ಞೂ
ಆಮೇಲೆ ಏನಾಯಿತು, ಒಂದಿನ ಯಾರ್ದೋ ಒಬ್ರದ್ದು ಕ್ಲೈಂಟ್ದು ತುಂಬ ನೆಗೆಟಿವ್ ಎಫೆಕ್ಟ್ ಆಗೋಗ್ಬಿಟ್ಟು ಆ soul ಏನು ವರ್ಕ್ ಆಗಲ್ಲ.
ಹ್ಞೂ
ಇವಾಗ ನೀವು ಜಾತಕ ಏನನ್ನ ನೋಡಿ ಏನೇ ಮಾಡಿ soul ಕರಪ್ಟ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಇವಾಗ ಆ ಮನುಷ್ಯ ಜೀವನ ಮಾಡಬೇಕು, soul ಚೆನ್ನಾಗಿದ್ರೆ ತಾನೇ.
ಹ್ಞೂ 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 ಹೌದು.
ಆಮೇಲೆ ಏನಾಯಿತು, ನಾನು ಮೆಡಿಟೇಷನಲ್ಲಿ ಹೋಗಿ ತಿರ್ಗಾ ಕೇಳಿದಾಗ ಬ್ರಹ್ಮತ್ರಿಶೂಲ ಕೊಟ್ರಲ್ಲ, ಈಗ ನೀನು ಏನನ್ನ ಕ್ರಿಯೇಟ್ ಮಾಡ್ಬೋದು, soul ನ ಕ್ರಿಯೇಟ್ ಮಾಡು.
ಹ್ಞೂ ಹ್ಞೂ ಓಕೆ. ಹಾಂ, ಅಂದರೆ ಸೃಷ್ಟಿ ಕೊಟ್ಟಿದ್ದು ಬ್ರಹ್ಮ.
ಹಾಂ, ಸೊ ಆವಾಗ soul ನ ಕ್ರಿಯೇಟ್ ಮಾಡಿದ್ರೆ soul ಕ್ರಿಯೇಟ್ ಆಗುತ್ತೆ. ಆ soul ನ ಒಳಗೆ ಸೇರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ ಅರವಿಂದ್ ಅವರೇ, ನೀವು ಅರವಿಂದ, ನಿಮ್ಮ ಆತ್ಮ ಅರವಿಂದ.
ಹ್ಞೂ ಹ್ಞೂ ಈ ದೇಹ ಅರವಿಂದ್, ಹೌದು ಹೌದು.
ದೇಹ ಅರವಿಂದು, ಆತ್ಮ ಅರವಿಂದಲ್ಲ. ಸೇಮ್ ಹಂಗೇನೆ ಒಂದು ಬಾಡಿಗೆ ಜೀವನ ಮಾಡೋದಕ್ಕೆ ಆತ್ಮ ಬೇಕು.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇವಾಗ ಒಂದು ಟಿ ವಿ ಎಸ್ ಗಾಡಿ ಇಂಜಿನ್ ಕೆಟ್ಟೋಗೈತೆ, ಹೊಸ್ದಾಗಿ ಇಂಜಿನ್ ಹಾಕಿದ್ವಿ.
ಹಾಂ ಹ್ಞೂ ಹ್ಞೂ
ಅವಾಗ ನೀವು ಇಂಜಿನ್ ಕಂಪ್ನಿ ಹೇಳ್ತೀರಾ, ಟಿ ವಿ ಎಸ್ ಕಂಪ್ನಿ ಹೇಳ್ತೀರಾ?
T V S ಹೇಳ್ತೀನಿ.
T V S same ಹಂಗೇನೆ. ಸೊ ಆ ರೀತಿ ಕೆಲವ್ರು ತುಂಬ ಎಫೆಕ್ಟ್ ಆಗೋಗ್ಬಿಟ್ಟಾಗ, ಸರ್ಪದೋಷದ ಎಫೆಕ್ಟ್ ಆಗಿಬಿಟ್ಟಾಗ ಆ ಆತ್ಮನ ನಾವು ಇಟ್ಕೊಳಂಗಿಲ್ಲ, ತೆಗೆದು ಹೊಸದಾಗಿ ಹಾಕಬೇಕು.
ಹ್ಞೂ
ಆವಾಗಲೇ ನಿಮಗೆ ಜೀವನ ಚೇಂಜ್ ಆಗೋದು. ಇದೆಲ್ಲ ಸಬ್ಜೆಕ್ಟ್ ಬಂದು ನಮ್ಮ ಸಿದ್ಧಗಳದು.
ಹ್ಞೂ
ಇದೆಲ್ಲ ಸ್ವಲ್ಪ ಇನ್ನರ್ ಡೆಪ್ತಲ್ಲಿ ಹೋದಾಗ ಈ ಸಬ್ಜೆಕ್ಟೆಲ್ಲ ಸಿಗುತ್ತೆ.
ಹ್ಞೂ
ಸೊ ಆ ಥರ ಎಲ್ಲ ಮಾಡಬೇಕಂದ್ರೆ ನಮಗೆ ಕೆಲವು ಯಾವ ಥರ ಮೆಡಿಟೇಷನ್ ಮಾಡಬೇಕು, ಯಾವ ದೇವಸ್ಥಾನದಲ್ಲಿ ಎನರ್ಜಿ ಪಡಿಬೇಕು ಅನ್ನೋದೆಲ್ಲ ಹೇಳ್ತಾರೆ.
ಹ್ಞೂ
ಅದನ್ನೋಗಿ ಪಡೆದಾಗ ಇದು ಆ್ಯಕ್ಟಿವೇಟ್ ಆಗುತ್ತೆ.
ಸೂಪರ್, ಒಳ್ಳೆ ವಿಚಾರಗಳಿವೆಲ್ಲನೂ.
ಹಾಂ,
ಸೊ ವೀಕ್ಷಕರು, ಯಾಕಂದರೆ ಆತ್ಮ ಅದಕ್ಕೆ devva ಅಂತ ಕರೆಯೋದು ಕಾನ್ಸೆಪ್ಟ್ ಬೇರೆ, ಆತ್ಮ ಅಂತಲೇ ಕರಿಬೇಕು. ಸತ್ತ ಮೇಲೆ devva ಆಗ್ತಾರೆ ಅಂತ ಹೇಳೋದು ಸುಳ್ಳು, ಅದು ತಪ್ಪು.
ಹೌದು ಹೌದು ಹೌದು
ಆತ್ಮನೇ ಅದು, ಆತ್ಮ ಅಂತಲೇ ಕರಿಬೇಕು. ಬಟ್ ಪ್ರಯೋಗಗಳು ಮಾಡಿ ಎಲ್ಲ ಎಲ್ಲಾದರೂ ಬೇರೆ ಯಾರ್ದೋ ಒಂದು ಆತ್ಮ ದೇಹದ ಮೇಲೆ ಕಳಿಸಿದಾಗ ಯಾವುದಾದ್ರೂ ಪ್ರಯೋಗಗಳಲ್ಲಿ ಅದರಲ್ಲಿ ಬರೋವಂಥದ್ದನ್ನು devva ಅಂತ ಕರೆಯೋದು ಸೂಕ್ತ.
ಹೌದು, devva, ಪ್ರೇತ, ಪಿಶಾಚಿ ಈ ಥರ ಕರೀತಾರೆ ಸರ್.
ಸೊ ಈ ವಿಚಾರಗಳು ಸುಮಾರು ಜನಕ್ಕೆ ಕನ್ಫ್ಯೂಷನ್ಸ್ ಇತ್ತು, ಅದನ್ನು ಕ್ಲಾರಿಟಿ ಕೊಟ್ಟು ಬಿಡಿಸಿ ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಕಿಶೋರ್ ಸರ್. ನೆಕ್ಸ್ಟ್ ಇನ್ನೂ ಅವ್ರ ಜೊತೆ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.